ನಮಸ್ತೆ, welcome back to Kushi Vlogs. So ಇವಾಗ ಮನೆಯಿಂದ ಆಚೆ ಬಂದು ಬಿಸಿಲಲ್ಲಿ ಕುತ್ಕೊಂಡಿದ್ದೀನಿ. ಹಾಗೆ ಅತ್ತೆ ಇವಾಗ ಅವ್ರು ಮಾಡಿರೋ ಹಿತ್ತಲನ್ನು ತೋರಿಸ್ತೀನಿ ಅಂತ ಹೇಳಿದ್ದಾರೆ, ನೋಡ್ಕೊಂಬರೋಣ.
ತೋರ್ಸಕ್ ಬಂದಿದ್ದಾರೆ ನೋಡಿ. ಟೊಮೆಟೊ
ಟೊಮೆಟೊ ಟೊಮೆಟೊ
ಟೊಮೆಟೊ, ಈ ಕಡೆ ಹರಿವೆ, ಕೆಂಪರಿವೆ. ಎಷ್ಟು ದಿನ ಆಯ್ತು ಇದು ನಾಟಿ ಮಾಡಿ ಹಾಕಿ?
ಒಂದು ತಿಂಗಳ.
ಒಂದು ತಿಂಗಳಕ್ಕೆ ಇಷ್ಟು ದೊಡ್ಡ ಎತ್ತರ ಬತ್ತಾ?
ಇದು ಎರಡನೇಲಿ ಒಂದ್ಸತಿ ಮುರಿದು ಎರಡನೇಲಿ ಬಂದಿದೆ.
ಬರ್ಲ ಒಳಗೆ ಒಳಗೆ ಬತ್ತೆ.
ಇದು ಕೊತ್ತಂಬರಿ ಸೊಪ್ಪು.
ಎಷ್ಟು ಚಲೋ ಇದೆ ಕೊತ್ತಂಬರಿ ಸೊಪ್ಪು. ಎಷ್ಟು ಕೊತ್ತಂಬರಿ ಸೊಪ್ಪು. ಅದೆಂತ ಬದನೆಕಾಯಿ ಶಶಿಯ?
ಬದನೆ ಶಶಿ ಬೇಸಿಗೆಲದ್ದು.
ಹಾವಿನ ಪೊರೆ ಬಿಟ್ಟಿದ್ದು.
ಇದು ಮಳೆಗಾಲದ್ದು ಬದನೆ ಶಶಿ, ಮಳೆಗಾಲದ ಬದನೆ ಶಶಿ.
ಅದು ಈಗ ಮಾಡ್ಕೊಂಡು ಕಡೆಗೆ ನೆಡುದ, ಮಳೆಗಾಲದಲ್ಲಿ ಆಗ್ತದೆ.
ಎಲ್ಲ ನೆತ್ತೆ ಕೇರೆ ಕಲೆ ಎಲ್ಲಕ್ಕೂ ಕೊಡ್ತೆ ಶಶಿಯ. ಇದು ಪಾಲಕ.
ಪಾಲಕ್ ಸೊಪ್ಪು ಅಷ್ಟು ಚಂದ ಇದೆ, ಚಂದ ಐತೆ.
ಚಂದ ಇದೆಲ್ಲ ಪಾಲಕ.
ಎಷ್ಟು ಹಸಿರು
ಇದು ಮುಲ್ಲಂಗಿ. ಮುಲ್ಲಂಗಿ ಸೊಪ್ಪು.
ಮುಲ್ಲಂಗಿ. ನಿನ್ನೆಲ್ಲ ಮುಲ್ಲಂಗಿ ಸೊಪ್ಪಿನ ಪಲ್ಯ, ಅದರ ಇದು ಕೋಸಂಬರಿ.
ಇದು ಬೀನ್ಸ್.
ಬೀನ್ಸ್ ಇದು ಪೊಗಡೆ ಸೋಡ್ಗೆ ಅನ್ಕ.
ಬೀನ್ಸ್ ಅಂದ್ರೆ ಪೊಗಡೆ ಕಡೆ, ಪೊಗಡೆ ಸೊಡ್ಗೆ.
ಹಾಂ ಹಾಂ ಅದೇ.
ಪೊಗಡೆ ಸೊಡ್ಗೆ. ಇವತ್ತು ನಿನ್ನೆ ದಣೆ ಇದೆಲ್ಲ ಕೊಟ್ಟಿದ್ದ.
ಹಾಂ ಹಾಂ
ಇದು ಹ್ಯಾಂಗೂ ಇದು ದೊಡ್ಡಪ್ಪನೊಳಗೆ ಇದು ಮುಗೀತಲ್ಲ, ಹ್ಯಾಂಗೂ ಕಟ್ ಮಾಡುದು ಇದ್ರಲ್ಲಿ.
ಹಾಂ
ಇದು ಇದು ಇಲ್ಲಿ ಇಷ್ಟು ಚಲೋ ಇದು.
ಅದೇ ಎಷ್ಟು ಚಲೋ ಇದು ಹರಿವೆ, ಕೆಂಪರಿವೆ.
ಹರಿವಿ ಹರಿವಿ ಹರಿವಿ.
ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದು.
ಇದಕ್ಕೀಗ ಹೆಚ್ಚು ಕಡಿಮೆ ಅಷ್ಟೇ ಒಂದು ತಿಂಗಳು ಆಯ್ತು ನೋಡು.
ಒಂದು ತಿಂಗಳಕ್ಕಷ್ಟು ದೊಡ್ಡ ಆಗ್ತಲ್ಲ.
ಒಂದು ತಿಂಗಳು ಐದ್ಲೆ.
ಹ್ಞೂ
ಅಂದ್ರೆ ಫುಲ್ ಬಿಸಿಲು ಬತ್ತಲ್ಲ ಇಲ್ಲಿ, ಮತ್ತೆ ಹಂಗೆ ನೀರು ಹಾಕ್ತೆ.
ಹ್ಞೂ ಹ್ಞೂ ಗೊಬ್ಬರ.
ಹರಿವೆಗೆ ಫುಲ್ ಬಿಸಿಲು ಮತ್ತೆ ನೀರು ಬೇಕು.
ಹಾಂ ಹಾಂ
ಹಾಗೆ ಕಾನ್ ಗೊಬ್ಬರ ಹಾಕ್ತವಾ.
ಹ್ಞೂ
ನೋಡಿ ಎಷ್ಟು ಚಂದ ಇದೆ,
ಹ್ಞೂ
ಖುಷಿ ಆಯ್ತು. ಅದರಲ್ಲೇ ಇದು ಒಂದು ಬೇರೆ ಜಾತಿ. ಇದು ನೋಡಿ ಬೇರೆ ಜಾತಿ, ಬೇರೆ ಜನ ಶಶಿ ಕೊಟ್ಟಿದ್ವಾ.
ಬಿಟ್ರೂಟ್ ಹರಿವೆ.
ಬೀಟ್ರೂಟ್ ಹರಿವೆ.
ಇನ್ನೂ ಒಂದು ನಮ್ನಿ ಕೆಂಪೆಯ.
ಕಲರೇ ಚೇಂಜ್ ನೋಡಿ.
ಕಲರೇ ಚೇಂಜ್, ಚಂದ.
ಇದೊಂದು ಟೊಮೆಟೊ ಹುಳಿ ಸರ್ವೆ ಸದ್ಯ ನೆಟ್ಟಿದ್ದೆ.
ಹ್ಮ್ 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 ಅದ್ರ ಶಶಿ ಮಾಡ್ಕೊಂಡ್ ಕಡೆ ಮತ್ತೆ ನೆಡ್ಡೆಗೆ ಹೋತಾ?
ನೋಡೋದು ಶಶಿ ಭರ್ತಿ ಮಾಡ್ಕೊಂಡು ಅಡಿಗೆ ಅರ್ಧಿಂದ ಕಿತ್ತು ಕಿತ್ತು ನೆಟ್ರೆ ಎಷ್ಟು ಚಂದ ಹೂವಾಯ್ತು, ನೀಲಿ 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 ಹೂ.
ಹ್ಮ್ ಹ್ಮ್ ಹ್ಮ್. ನಾವಿವಾಗ ಪಾಲಕ್ ಸೊಪ್ಪಿನ ಪಕೋಡ ಮಾಡ್ತಾ ಇದ್ದೀವಿ. ಸೊ ಪಕೋಡ ಮಾಡಲಿಕ್ಕೆ ಮೇನಾಗಿ ಬೇಕಾಗಿರೋದು ಪಾಲಕ್ಕು. ಸೊ ಹಾಗಾಗಿ ಹಿತ್ಲಿಗೆ ಹೋಗಿ ಪಾಲಕ್ ಸೊಪ್ಪನ್ನು ಕಿತ್ಕೊಂಡ್ಬರ್ತೀವಿ. ಮತ್ತೆ ಆಲ್ರೆಡಿ ಹೋಗಿದ್ದಾರೆ, ನಾವು ಹೋಗೋಣ. ಎಳೆಯಾದ ನೋಡಿ ಎಷ್ಟು ಚೆನ್ನಾಗಿರೋ ಸೊಪ್ಪು, ಕೊಯ್ಲೆ ಮನ್ಸು ಬದ್ಲಲ್ಲ.
ಧನ್ಯವಾದಗಳು
ಹೌದು
ಭೂಮಿ ತಾಯಿಗೆ. ನೋಡು ಎಷ್ಟು ಚಂದ ಇದ್ದಾಳೆ ಅಲ್ದಾ?
ಹೌದಪ್ಪ, ಎಷ್ಟು ಫ್ರೆಶ್, ಎಷ್ಟು ರಸಭರಿತ ಸೊಪ್ಪು.
ಹಾ, ಮತ್ತಿದು ಎಂತ ಕೆಮಿಕಲ್ಸ್ ಎಲ್ಲ ಹಾಕಿದ್ದಲ್ಲ, ಗೊಬ್ಬರ ಹಾಕಿ ಹಾ ಮಾಡಿದ್ದು, ಖುಷಿ ಆಗುತ್ತೆ.
ಕೆಮಿಕಲ್ ಅಲ್ಲ, ಬರೀ ಬೆಟ್ಟ ಗೊಬ್ಬರ, ಕಾನ್ ಗೊಬ್ಬರ. ಖುಷಿ ಆಗುತ್ತೆ.
ಕರೆನು ಅಷ್ಟು ಚಲೋ ಇದ್ದಲ್ಲ
ಹೌದಪ್ಪ.
ನೋಡಿರಿ.
ಸೊಪ್ಪು ಎಷ್ಟು ಫ್ರೆಶ್ ಸೊಪ್ಪು.
ಪಾಲಕ್ ಸೊಪ್ಪಿನ ಪಕೋಡ ಮಾಡಲಿಕ್ಕೆ ನಾನು ಇಲ್ಲಿ ಈರುಳ್ಳಿ ಹೆಚ್ಕೊಳ್ತಾ ಇದ್ದೀನಿ. ಈ ಫ್ರೆಶ್ ಆಗಿ ಸೊಪ್ಪು ಕಿತ್ಕೊಂಬಂದಿದ್ದನ್ನು ನೋಡಿದ್ರಿ ಅಷ್ಟು ಖುಷಿಯಾಗುತ್ತೆ. ಆ್ಯಕ್ಚುಲಿ ಕೀಳಕ್ಕೆ ಮನಸ್ಸಾಗಲ್ಲ, ಅಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿ ಬೆಳೆದಿರೋ ಸೊಪ್ಪುಗಳು. ಸೊ ಅಷ್ಟು ಚೆನ್ನಾಗಿತ್ತು, ಒಂದೇ ಒಂದು ಹಾಳಿರಲ್ಲ, ಒಂದು ಹುಳ ತಿಂದಿರೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಪಕೋಡ ಮಾಡಲಿಕ್ಕೆ ಮೊದಲು ಈರುಳ್ಳಿ ಹೆಚ್ಕೊಳ್ತಾ ಇದ್ದೀನಿ, ಆನಂತರ ಈ ಸೊಪ್ಪನ್ನು ಹೆಚ್ಕೊಂಡ್ರೆ ಆಯಿತು. ಹಾಗೆ ಅತ್ತೆ ಈ ಕಡೆ ಸ್ವಲ್ಪ ತರಕಾರಿನೆಲ್ಲ ಹೆಚ್ಕೊಳ್ತಾ ಇದ್ದಾರೆ. ಹೀಗೆ ಮಧ್ಯಾಹ್ನ ಅಡುಗೆ ತಯಾರಿ ಕೂಡ ಶುರು ಆಗ್ತಾ ಇದೆ. ನನಗೂ ಕೂಡ ಈ ಥರ ಪಕೋಡ ಅದೆಲ್ಲ ತುಂಬಾ ಇಷ್ಟ. ಅದರಲ್ಲೂ ಸೊಪ್ಪಿಂದೊಂದು ಮನೆಯಲ್ಲೇ ಬೆಳೆದಿರೋ ಸೊಪ್ಪು ಅದೆಲ್ಲ ಕಿತ್ಕೊಂಬಂದು ಅಡುಗೆ ಮಾಡೋ ಒಂದು ಖುಷಿನೇ ಬೇರೆ. ಸೊ ಇವಾಗ ಅತ್ತೆ ಸೊಸೆ ತಯಾರಿ ಮಾಡ್ಕೊಳ್ತಾ ಇದ್ದೀವಿ. ಸೊಪ್ಪು ಈರುಳ್ಳಿ ಹೆಚ್ಕೊಂಡಿದ್ದಾಯಿತು. ಹಾಗೆ ಇವಾಗ ಎಲ್ಲ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಈಸಿಯಾಗಿ ಈ ಪಕೋಡ ಮಾಡ್ಕೋಬಹುದು. ಸ್ವಲ್ಪ ಈರುಳ್ಳಿ ಮತ್ತು ಹೆಚ್ಚಿರೋ ಸೊಪ್ಪು ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ. ಹಾಗೆ ಇದನ್ನು ಕರಿದ ತಕ್ಷಣ ತಿಂದ್ಬಿಡಬೇಕು. ತಡ ಆದರೆ ಆ ನಂತರ ಇದರ ರುಚಿ ಇರೋದಿಲ್ಲ, ಒಂಥರ ಮೆತ್ತಗಾಗಿರುತ್ತೆ. ಸೊ ಹಾಗಾಗಿ ಇವಾಗ ಈ ಸೊಪ್ಪು ಮತ್ತು ಈರುಳ್ಳಿಗೆ ಸ್ವಲ್ಪ ಅಜ್ವೈನ, ಜೀರಿಗೆ, ಹಾಗೆ ಸೋಡಾ ಒಂಚೂರು, ಕಡಲೆ ಹಿಟ್ಟಾದಮೇಲೆ ಖಾರದ ಪುಡಿ, ಅಕ್ಕಿ ಹಿಟ್ಟು ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಹೊರಗಡೆ, ಅಂದರೆ ಮನೆ ಒಳಗಡೆ ಒಂದು ಕಿಚನ್ ಇದೆ, ಹೊರಗಡೆ ಒಂದು ಗ್ಯಾಸ್ ಕಟ್ಟೆ ಇದೆ, ಇಲ್ಲಿ ಕರೀತಾ ಇದ್ದೀವಿ. ಸೊ ಇವಾಗ ಕರಿಬೇಕು. ನಾನೆಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ. ಅತ್ತೆ ನನಗೆ ಎಣ್ಣೆ ಎಲ್ಲ ಹಾಕಿ ಕೊಡ್ತಾ ಇದ್ದಾರೆ ಕರಿಯೋದಕ್ಕೆ.
ಸೊ ಇವಾಗ ಈ ಥರ ಹಿಟ್ಟು ರೆಡಿ ಆಯಿತು, ಮತ್ತು ಎಣ್ಣೆ ಕೂಡ ಕಾಯ್ತಾ ಇದೆ. ಇವಾಗ ಕರಿಬೇಕು. ಸೊ ಇದು ಬಿಸಿ ಬಿಸಿಯಾದ ಪಕೋಡ ರೆಡಿ ಆಯಿತು. ಆ್ಯಕ್ಚುಲಿ ದೋಸೆ ತಿಂದಾದಮೇಲೆ ಊಟಕ್ಕಿಂತ ಮುಂಚೆನೇ ಮಾಡಿದ್ದು, ಟೀ ಜೊತೆ ಒಂದು ಸ್ವಲ್ಪ ಕರೆದು ತಿನ್ನೋಣ ಅಂಥೇಳಿ ಎಲ್ರಿಗೂ ಒಂದು ಪಾರ್ಟಿ ಥರ ಆ ಥರ ಮಾಡಿದ್ವಿ. ಸೊ ಇನ್ನೇನು ಕರಿತಾ ಆಗ್ತಾ ಬಂತು. ಜಾಸ್ತಿ ಮಾಡಿರಲಿಲ್ಲ, ಸ್ವಲ್ಪನೇ ಮಾಡಿದ್ದು. ಈ ಸಲ ಊರಿಗೆ ಹೋದಾಗ ಹೇಗೆ ದಿನಗಳು ಹೋಯಿತು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿತ್ತು. ಮೇನಾಗಿ ಮಳೆ ಇಲ್ಲದೆ ಇದ್ದಾಗ ಹೊರಗಡೆ ಓಡಾಡೋದಕ್ಕೆಲ್ಲ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಅಮ್ಮನ ಮನೇಲಿ 2 ದಿನ, ಇಲ್ಲಿ 2 ದಿನ ತುಂಬ ಚೆನ್ನಾಗೋಯಿತು. ಮತ್ತು ನಾವು ಪದೇ ಪದೇ ಊರಿಗೇನು ಹೋಗ್ತಾ ಇರೋದಿಲ್ಲ, ಟ್ರಾವೆಲ್ ಸ್ವಲ್ಪ ಕಷ್ಟ ಆಗುತ್ತಲ್ಲ, ದೂರ ಆಗುತ್ತೆ ಅಂತೇಳಿ ಒಂದು 3 ತಿಂಗಳಿಗೆ ಒಂದು ಸಲ, 4 ತಿಂಗಳಿಗೆ ಒಂದು ಸಲ ಆ ಥರ. ನನಗೆ ವಿವರೊಬ್ಬರು ಕೇಳ್ತಾಯಿದ್ರು, ಅನಗನ್ ಹೇಗೆ ಮೇಂಟೈನ್ ಮಾಡ್ತೀರಾ, ಕಾರಲ್ಲಿ ಹೋಗುವಾಗ 10 ತಾಸು ಜರ್ನಿ ಅಂದರೆ ಅವಳು ಹೇಗೆ ಕುತ್ಕೊಳ್ತಾಳೆ, ಸುಮ್ಮನೆ ಇರ್ತಾಳೆ ಅಂತ ಹೇಳಿ. ಇರ್ತಾಳೆ, ಅವಳಿಗೆ ಸ್ವಲ್ಪ ಅಂದರೆ ನಾವು ಎಂಗೇಜ್ ಮಾಡಬೇಕಷ್ಟೇ, ಏನಾದರೂ ತಿನ್ನೋಕೆ ಕೊಡಬೇಕಾಗತ್ತೆ. ಹಾಗಾಗಿ ಸಾಕಷ್ಟು ಈ ಫ್ರೂಟ್ಸು, ಡ್ರೈ ಫ್ರೂಟ್ಸು, ನಟ್ಸು ಎಲ್ಲನೂ ನಾನು ಸ್ವಲ್ಪ ಪ್ಯಾಕ್ ಮಾಡ್ಕೊಂಡು ಹೋಗ್ತೀನಿ. ಆವಾಗ ಒಂದು ಸ್ವಲ್ಪ ತಿನ್ನೋಕೆ ಕೊಟ್ಟರೆ ಸುಮ್ಮನೆ ಕುತ್ಕೊಳ್ತಾಳೆ. ಆನಂತರ ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡ್ತಾಳೆ, 1 ತಾಸು 2 ತಾಸು ಹಿಂಗೆ ನಿದ್ದೆ ಮಾಡ್ತಾಳೆ. ಹಾಗೆ ಮಾತಾಡಿಕೊಂಡು ಹೋಗಬೇಕಾಗತ್ತೆ. ಅವಳಿಗೆ ಸ್ವಲ್ಪ ರೂಢಿ ಆಗಿದೆ. ಮತ್ತು ಆಯಿ ಮನೆ ಬಂತ ಬಂತ ಅನ್ನೋ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಊರು ಬಂತ ಏನು ಅಂತೇಳಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಳ್ತಾಳೆ. ಹೀಗೆ ಟ್ರಾವೆಲ್ ಮಾಡುವಾಗ ಈ ಥರ ಇರುತ್ತೆ. ಅಷ್ಟು ಹೇಳ್ತಾ ಈಗ ಬಜೆ ಕರೆದಿದ್ದು ಆಗ್ತಾ ಬಂತು. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಕರಿಯೋದಕ್ಕೆ, ಈರುಳ್ಳಿ ಹಾಕಿರೋದ್ರಿಂದ ಒಂದು ನಿಧಾನಕ್ಕೆ ಲೋ ಫ್ಲೇಮಲ್ಲಿ ಕರೀತಾ ಇರಬೇಕು. ಲಾಸ್ಟಲ್ಲಿ ಸ್ವಲ್ಪ ದೊಡ್ಡದಾಗಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೆ. ಚೆನ್ನಾಗಾಗಿತ್ತು. ಹೇಗಾಯಿತು ಅಂತ ನೋಡಿದೆ, ಚೆನ್ನಾಗಾಗಿತ್ತು. ಹಾಗೆ ಎಲ್ರಿಗೂ ಒಂದು ಪ್ಲೇಟಲ್ಲಿ ಹಾಕಿ ತೊಗೊಂಡೋಗೋಣ ಅಂತ ಹಾಕ್ಕೊಂಡೆ. ಎಲ್ರಿಗೂ ಒಂದು ಪಾರ್ಟಿ ಥರ ಆಯಿತು, ಚೆನ್ನಾಗಾಯಿತು. ನಮ್ಮ ಮನೆಯಲ್ಲಿ ಎಲ್ರಿಗೂ ಇಷ್ಟ ಆಗುತ್ತೆ ಈ ಥರ ಪಕೋಡ ಅದು ಇದು ಮಾಡ್ತಾನೆ ಇರ್ತಾರೆ, ಅತ್ತೆ ಎಲ್ಲ ಮಾಡ್ತಾನೆ ಇರ್ತಾರೆ ಯಾವಾಗಲೂ. ಸೊ ಎಲ್ರಿಗೂ ತಗೊಂಡೋಗಿ ಕೊಡ್ತಾಯಿದ್ದೀನಿ. ಇಷ್ಟು ಹೇಳ್ತಾ ಇವತ್ತಿನ ಒಂದು ವೀಡಿಯೋನ ಮುಗಿಸ್ತೀನಿ. ಮುಂದಿನ ಒಂದು ಹಳ್ಳಿ vlogs ಬರೋದಿದೆ. So thank you so much for watching. ನಮಸ್ಕಾರ.